ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಬಾರತೀಯ ಜನತಾಪಾರ್ಟಿಯ ಗ್ರಾಮಾಂತರ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾದ ಕುಂಬ್ರಳ್ಳಿ ಸುಬ್ಬಣ್ಣರವರು ಇಂದು ಪಕ್ಷದ ಕಚೇರಿಗೆ ಆಗಮಿಸಿದರು. ಮೈಸೂರು ಜಿಲ್ಲಾ ಗ್ರಾಮಾಂತರ ನಗರ ವತಿಯಿಂದ ಅಭಿನಂದಿಸಲಾಯಿತು. ಈ ಸಂದರ್ಭದಲ್ಲಿ ರಾಜ್ಯ ವಕ್ತಾರರಾದ ಎಂ ಜಿ ಮಹೇಶ್, ಬಿಜೆಪಿ ಹಿರಿಯ ಮುಖಂಡರುಗಳಾದ ಎಸ್ ಮಹದೇವಯ್ಯ, ಸುರೇಶ್ ಬಾಬು, ಕೃಷ್ಣಪ್ಪ ಗೌಡ, ಗೋಪಾಲ್ ರಾವ್, ಮಿರ್ಲೆ ಶ್ರೀನಿವಾಸ್ ಗೌಡ, ವಸಂತ್, ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಗಳಾದ ಬಾಲಕೃಷ್ಣ, ಮಹೇಶ್, ಜೈರಾಮ್ ಗೌಡ, ಜಿಲ್ಲಾ ಉಪಾಧ್ಯಕ್ಷರಾದ ರಮೇಶ್, ವಿನಯ್, ಗಿರೀಶ್ ಕೋಟೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಿಂಧುವಳ್ಳಿ ಕೆಂಪಣ್ಣ, ಮಲ್ಲಾರಾಜನ ಹುಂಡಿ ಗುರುಸ್ವಾಮಿ, ಜಿಲ್ಲಾ ವಕ್ತಾರರಾದ ದಯಾನಂದ್ ಪಟೇಲ್, ಎಸ್ಸಿ ಮೋರ್ಚಾ ಮೈಸೂರು ನಗರ ಅಧ್ಯಕ್ಷ ಶೈಲೇಂದ್ರರವರು, ನಗರ ಮಾಧ್ಯಮ ಸಹ ಸಂಚಾಲಕರಾದ ಸಂತೋಷ್ ಕುಮಾರ್ ಬಿಎಂ, ಮಲ್ಲೇಶ್ ಹಾಗೂ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬಂಧುಗಳೇ, ನನ್ನನ್ನು ಮೊನ್ನೆ ತಾನೇ ಜಿಲ್ಲೆಯ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ನಿನ್ನೆ ತಾನೇ ರಾಜ್ಯಾಧ್ಯಕ್ಷರನ್ನ ಭೇಟಿ ಮಾಡಿದ್ದೆ. ಅವರು ಹದಿನೆಂಟನೇ ತಾರೀಕು ಎಲ್ಲ ಜಿಲ್ಲೆಯ ಅಧ್ಯಕ್ಷರುಗಳನ್ನ ಸಭೆ ಕರೆದಿದ್ದೀವಿ, ಆ ಸಭೆಗೆ ಬನ್ನಿ, ಆ ಸಭೆಯಲ್ಲಿ ಏನು ಹೊಸದಾಗಿ ನೇಮಕ ಮಾಡಿರುವಂಥ ಹತ್ತು ಜಿಲ್ಲೆಯ ಅಧ್ಯಕ್ಷರುಗಳಿಗೆ ಆದೇಶ ಪ್ರತಿಯನ್ನು ಕೊಡ್ತೇವೆ. ಆದೇಶ ಪ್ರತಿಯನ್ನು ಕೊಟ್ಟ ಮೇಲೆ ನೀವು ಜವಾಬ್ದಾರಿಯನ್ನು ವಹಿಸ್ಕೊಳ್ಳಿ ಅಂತೇಳಿ ರಾಜ್ಯಾಧ್ಯಕ್ಷರು ನಿನ್ನೆ ಮಾತನಾಡಿದರು. ಹಾಗಾಗಿ ಇವತ್ತು ಮೊನ್ನೆಯಿಂದ ಜಿಲ್ಲೆಯ ಎಲ್ಲ ತಾಲೂಕಿನಿಂದ ನಮ್ಮ ಕಾರ್ಯಕರ್ತರು, ಮುಖಂಡರುಗಳು ಮತ್ತು ಮಂಡಲಾಧ್ಯಕ್ಷರುಗಳು ದೂರವಾಣಿ ಮುಖಾಂತರ ನಿಮ್ಮನ್ನು ಭೇಟಿ ಮಾಡಬೇಕು, ಎಲ್ಲಿ ಸಿಗ್ತೀರಾ ಸಿಗ್ತೀರಾ ಅಂತ ಹೇಳಿದ್ರು. ಯಾಕೆಂದರೆ ನಾವು ನಂಜನಗೂಡಿನಲ್ಲಿ ವಾಸ ಇರೋದು. ಅದಕ್ಕೆ ನಾನು ಯಾಕೆ ಈಗ ಅವ್ರಿಗೆಲ್ಲ ತೊಂದರೆ ಕೊಡೋದು, ಒಂದೇ ಒಂದು ಅರ್ಧ ದಿನ ಪಕ್ಷದ ಕಚೇರಿಯಲ್ಲಿ ಕೂತು ಎಲ್ಲರನ್ನೂ ಮಾತಾಡ್ಸೋಣ ಅಂತೇಳಿ ಬಂದಿದ್ದೀನಿ. ಇದೇನು ಅಧಿಕೃತ ಸಭೆಯಲ್ಲ. ಹಾಗಾಗಿ ಮುಂದಿನ ಏನು ಜವಾಬ್ದಾರಿ ವಹಿಸಿಕೊಳ್ಳುವಂಥ ಕಾರ್ಯಕ್ರಮದಲ್ಲಿ ನನ್ನ ಹಿನ್ನೆಲೆ, ನಾನು ಪಕ್ಷದಲ್ಲಿ ಏನೇನು ಕೆಲಸ ಮಾಡಿದ್ದೇನೆ, ನಾನು ಹಳೆ ಬಿ ಜೆ ಪಿಗೆ, ಆದರೆ ಕಾರಣಾಂತರಗಳಿಂದ ಮಧ್ಯ ಏನು ರಾಜಶೇಖರ ಮೂರ್ತಿ ಅವರು ಮತ್ತು ಧ್ರುವನಾರಾಯಣ ಅವರು ಬಿ ಜೆ ಪಿ ಬಂದಂಥ ಸಂದರ್ಭದಲ್ಲಿ ಸತ್ಯಮರಳಿ ಅವರು ಕಂಟೆಸ್ಟ್ ಮಾಡಿದಾಗ ಅವರು ಸೋತ ಮೇಲೆ ನಮ್ಮನ್ನು ಜೊತೆಲಿ ಕರ್ಕೊಂಡು ಕಾಂಗ್ರೆಸ್ ಕೊಟ್ಟರು. ಆಮೇಲೆ ಮತ್ತೆ ಶ್ರೀನಿವಾಸ ಪ್ರಸಾದ್ ಅವ್ರ ಜೊತೆ ಇದ್ದಾಗ ಮತ್ತೆ ಅವ್ರ ಜೊತೆ ಬಿ ಜೆ ಪಿ ಬಂದರು. ನಾನು ಪಕ್ಷದ ಹಲವಾರು ಹೋರಾಟಗಳಲ್ಲಿ ಮತ್ತು ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇನೆ. ದೋಡಾ ಚಳವಳಿ, ಜಮ್ಮು ಜಮ್ಮುವಿನಲ್ಲಿ ದೋಡಾ ಚಳವಳಿ ಇದ್ದಾಗ ನಾವು ಯಡಿಯೂರಪ್ಪನವರ ಜೊತೆಯಲ್ಲಿ ಪುಟ್ಟಬುದ್ಧಿಯವರ ಅಧ್ಯಕ್ಷರಾಗಿದ್ದಾಗ ಅವ್ರ ಜೊತೆಯಲ್ಲಿ ಭಾಗವಹಿಸಿದೆ. ನಾನು ಮತ್ತು ಕಾಶಿ ವಿಶ್ವನಾಥ್ ಅಂತೇಳಿ ನಂಜನಗೂಡಿನಲ್ಲಿದ್ದರು, ಒಂದು ನಾಲ್ಕಾರು ಜನ ಭಾಗವಹಿಸಿದ್ವಿ. ಹಾಗಾಗಿ ಪಕ್ಷದ ಮಹೇಶ್ ಕುಮಾರ್ ಅವರು ಹೇಳಿದಾಗೆ ನಮ್ಮ ಕೌಲಂದೇವ್ ಅಂತ ಗ್ರಾಮ ಇದೆ. ಆ ಗ್ರಾಮದಲ್ಲಿ ನಾವು ನ್ಯಾಷನಲ್ ಹೈವೇ ಈ ಕಡೆಯಿಂದ ಬಾವುಟ ಕಟ್ಕೊಂಡು ಹೋದ್ರೆ ಆ ಕಡೆಯಿಂದ ಕಿತ್ಕೊಂಡ್ಬಂದ್ಬಿಡ್ತಿದ್ರು.
ಅಷ್ಟು ವಿರೋಧ ಇತ್ತು ಪಕ್ಷದ ಬಗ್ಗೆ. ಅಂಥ ಸಂದರ್ಭದಲ್ಲೂ ಸಹ ನಾವೆಲ್ಲ ಸೈಕಲ್ ಹೊಡ್ಕೊಂಡು ಪಕ್ಷವನ್ನು ಸಂತೆಮರಳಿನಲ್ಲಿ ಸ ಪಕ್ಷವನ್ನು ಕಟ್ಟಿದ್ವಿ. ಅದಕ್ಕೆ ನನಗೆ ಪಕ್ಷದ ಧ್ಯೇಯ ಎಲ್ಲ ಅನುಭವ ಇದೆ. ಮಹೇಶ್ ಕುಮಾರ್ ಅವರು ಹೇಳಿದಾಗೆ ನಾನು ಪಕ್ಷವನ್ನು ಎಲ್ಲರ ಹಿರಿಯರ ವಿಶ್ವಾಸವನ್ನು ಗಳಿಸ್ಕೊಂಡು, ಎಲ್ಲರ ಸಲಹೆ ಸೂಚನೆಗಳನ್ನು ತಗೊಂಡು ಪಕ್ಷವನ್ನು ನಡೆಸ್ಕೊಂಡು ಹೋಗ್ತೀನಿ. ಯಾವುದೇ ಏನು ನನಗೆ ನನ್ನನ್ನು ನಂಬಿ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ, ಅವ್ರಿಗೆ ಯಾವುದೇ ಚ್ಯುತಿ ಬರದ ರೀತಿಯಲ್ಲಿ ಮತ್ತು ಪಕ್ಷ ಪಕ್ಷ ಬೆಳವಣಿಗೆ ಆಗಬೇಕು. ಮುಂದೆ ಮುಂದಿನ ದಿನಗಳಲ್ಲಿ ಪುರಸಭೆ, ನಗರಸಭೆ, ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ. ಅದಾದ ಮೇಲೆ ಎಮ್ ಎಲ್ ಎ ಚುನಾವಣೆ ಬರುತ್ತೆ. ಅಲ್ಲಿವರೆಗೆ ನಮ್ಮ ಪಕ್ಷವನ್ನು ನಮ್ಮ ಏನು ನಮ್ಮ ಗ್ರಾಮೀಣ ಭಾಗಕ್ಕೆ ಏಳು ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. ಅಲ್ಲಿ ಮುಂದೆ ಅಲ್ಲಿ ಗೆಲುವನ್ನು ಪಡೆಯೋದಕ್ಕೆ ಎಷ್ಟು ಪ್ರಯತ್ನಗಳನ್ನು ನಾವು ಮಾಡಬೇಕು ಅಷ್ಟನ್ನು ಸಹ ಎಲ್ಲರ ಸಹಕಾರದಿಂದ ಎಲ್ಲರ ವಿಶ್ವಾಸವನ್ನು ಗಳಿಸ್ಕೊಂಡು ಕೆಲಸವನ್ನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತು ಮೈಸೂರು ಸಿಟಿನಲ್ಲಿ ಕಚೇರಿ ಇದೆ. ಕಚೇರಿ ಇದ್ಮೇಲೆ ನಾವು ನಗರ ಘಟಕವನ್ನು ಭಾಳ ವಿಶ್ವಾಸ ಗಳಿಸ್ಕೊಂಡು ಅವ್ರ ಜೊತೆಲಿ ಕೆಲಸ ಮಾಡಬೇಕಾಗತ್ತೆ ಸಮನ್ವಯ ರೀತಿಯಲ್ಲಿ. ಯಾಕೆಂದರೆ ದಿನನಿತ್ಯ ಸಭೆ ಸಮಾರಂಭ ನಮ್ಮ ಸಿಟಿ ಒಳಗಡೆ ನಡಿಬೇಕು. ಆದ್ದರಿಂದ ನಿಮ್ಮ ಏನು ಮೈಸೂರು ನಗರ ಘಟಕದ ಎಲ್ಲ ಪದಾಧಿಕಾರಿಗಳ ವಿಶ್ವಾಸವನ್ನು ಸಹ ನಾನು ಕೇಳ್ಕೊತಾ, ಮುಂದೆ ನನಗೆ ತಾವೆಲ್ಲ ಬೆಂಬಲವನ್ನು ಕೊಟ್ಟು ತಮ್ಮ ಸಲಹೆ ಸೂಚನೆಗಳನ್ನು ಕೊಟ್ಟು ಯಾವ ರೀತಿ ಪಕ್ಷವನ್ನು ಸಂಘಟನೆ ಮಾಡಬೇಕು ಅಂತೇಳಿ ತಾವೆಲ್ಲ ಸಲಹೆಯನ್ನು ಕೊಟ್ಟಂತ ಸದಾ ಚಾಚು ತಪ್ಪದೆ. ಮತ್ತು ಇನ್ನೊಂದು ವಿಚಾರ ಏನಪ್ಪ ಅಂದರೆ, ನಾನು ಅಧ್ಯಕ್ಷನಾದ ಮೇಲೆ ದಿನದ ಇಪ್ಪತ್ತು ನಾಲ್ಕು ಗಂಟೆನೂ ನಾನು ಪಕ್ಷದ ಕೆಲಸವನ್ನು ಮಾಡ್ತೇನೆ ಅಂತೇಳಿ ತಮಗೆ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೇನೆ. ಯಾಕೆಂದರೆ ನನಗೂ ಮನೆ ಮಠ ಸಂಸಾರ ಮತ್ತು ಉದ್ಯಮ ಇದೆ. ಆದರೂ ಸಹ ಅದಕ್ಕೆ ಏನೇನು ವ್ಯವಸ್ಥೆ ಮಾಡಬೇಕು ವ್ಯವಸ್ಥೆಯನ್ನು ಮಾಡಿ ಪಕ್ಷದ ಕೆಲಸಕ್ಕೆ ಸೀಮಿತವಾಗಿರ್ತೇನೆ, ನನ್ನ ಅಧಿಕ ನನ್ನ ಜವಾಬ್ದಾರಿ ಇರೋವರೆಗೂ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ತಮ್ಮೆಲ್ಲರಿಗೂ ವಂದಿಸಿ.